ಸಾರ್ವಜನಿಕರ ಸುರಕ್ಷತೆಗೋಸ್ಕರ ಸರ್ಕಾರ ಮತ್ತು ಇಲಾಖೆ ಮಾಡಿದಂತಹ ಒಂದು ಹೊಸ ಯೋಜನೆ ಮನೆ ಮನೆಗೆ ಪೊಲೀಸ್. ಸೊ ಈ ಮನೆ ಮನೆಗೆ ಪೊಲೀಸ್ ಅಂದರೆ ನಿಮಗೆ ಇನ್ನೊಂದು ಅರ್ಥದಲ್ಲಿ ಮ್ಯಾಕ್ಸಿಮಮ್ ಇಲ್ಲಿ ಸ್ಟೂಡೆಂಟ್ಸ್ ಇದ್ದಾರೆ. We wanted to talk to the students. So ಮನೆ ಮನೆಗೆ ಪೊಲೀಸ್ ಅಂತಂದರೆ ಇಷ್ಟು ದಿನ ಏನು ಅಂತಂತಂದರೆ, ನಿಮಗೆ ಸಮಸ್ಯೆಗಳಾದಾಗ ನೀವು ಪೊಲೀಸ್ ಠಾಣೆಗಳಿಗೆ ಬರ್ತಿದ್ರಿ. ಸೊ ಅವಾಗ ಪೊಲೀಸರು ನಿಮ್ಮ ಕಷ್ಟಗಳಿಗೆ ಸ್ಪಂದನೆಯನ್ನು ಮಾಡ್ತಿದ್ರು. ಇವಾಗ ಪೊಲೀಸರು ನಿಮ್ಮ ಮನೆಯ ಹತ್ತಿರ ಬರೋದನ್ನು ಒಂದು ಪ್ರಕ್ರಿಯೆ ಸ್ಟಾರ್ಟ್ ಆಗ್ತಾ ಇದೆ. ಸೊ ಈಗಲೂ ಇದೆ, ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪರಿಣಾಮಕಾರಿಯಾಗಿ ಪೊಲೀಸರೇ ಮನೆ ಮನೆಗೆ ಬಂದು ನಿಮ್ಮ ಕುಂದುಕೊರತೆಗಳನ್ನು, ಸಮಸ್ಯೆಗಳನ್ನು, ಎಲ್ಲ ರೀತಿಯಾದಂತಹ ಸಮಸ್ಯೆಗಳನ್ನು ಆಲಿಸುವಂಥ ಒಂದು ಕಾರ್ಯಕ್ರಮವನ್ನು ಸರ್ಕಾರ ಹಾಕಿಕೊಂಡಿದೆ. ಇದು in another way it is one more step towards the community policing. So police ಮತ್ತು ಸಾರ್ವಜನಿಕರ ಸಹಭಾಗಿತ್ವದ ಇನ್ನೊಂದು ಹೆಜ್ಜೆ, ಇನ್ನೊಂದು ಮುಖ. ಇಷ್ಟು ದಿನ ನಾವು ಪ್ರಕ್ರಿಯೆಯನ್ನು ಮಾಡೋಕ್ಕಿಂತ ಇನ್ನು ಮೇಲೆ ಮೋರ್ ಟುವರ್ಡ್ಸ್ ಪ್ರಿವೆನ್ಷನ್, ಅಂದರೆ ಅದನ್ನು ತಡೆಯುವಂಥ ಒಂದು ಕಾರ್ಯಕ್ರಮಕ್ಕೆ. ಯಾಕೆ ಅಂತಂದರೆ community policing, it is the need of modern day policing. ಅಂದರೆ ಸಾರ್ವಜನಿಕರ ಸಹಭಾಗಿತ್ವ ಇಂದಿನ ಆಧುನಿಕ ಕಾಲದಲ್ಲಿ ಅತಿ ಅವಶ್ಯಕವಾಗಿ ಬೇಕಾಗಿದೆ. ಸೊ ಈ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಬಂದಂತಹ ನಮ್ಮ ನೆಚ್ಚಿನ ಬೆಳಗಾವಿ ವಲಯದ IGP sir Chetan Singh Rathod sir ಬಂದಿದ್ದಾರೆ. ಅವರಿಗೆ ನಾನು ವೈಯಕ್ತಿಕವಾಗಿ ಮತ್ತು ನಿಮ್ಮೆಲ್ಲರ ಪರವಾಗಿ ಹಾರ್ದಿಕ ಸ್ವಾಗತವನ್ನು ಈ ಕಾರ್ಯಕ್ರಮಕ್ಕೆ ಕೋರ್ತೇನೆ. ನೀವು ಅಂದ್ಕೊಂಡಿರ್ಬೋದು ಏನಿದು ಪೊಲೀಸ್ ಕಾರ್ಯಕ್ರಮ, ಯಾಕೆ ಏನು ಅಂತಂತೇಳಿ. ಸಾಕಷ್ಟು ಜನ ವಿದ್ಯಾರ್ಥಿಗಳಿದ್ದೀರಾ. ಸೊ ಯಾಕಂತಂದರೆ you are the future of our country. So ನೀವು ನಮ್ಮ ಸಮಾಜವನ್ನು ಮತ್ತು ಮುಂಬರುವಂತಹ ಪೀಳಿಗೆಯನ್ನು ಮತ್ತು ನಿಮ್ಮ ತಂದೆ ತಾಯಿ ಹಿಂದಿನ ಪೀಳಿಗೆಯನ್ನು ನೀವು ಕನೆಕ್ಟ್ ಮಾಡುವಂಥ ಕೆಪಾಬಿಲಿಟಿ ಇರೋರು. ಇಲ್ಲಿ ನೀವೇನು ಮೆಸೇಜನ್ನು ತಗೋತೀರ, ಇದನ್ನು ನಿಮ್ಮ ಮನೆಗೆ ಹೋಗಿ ನಿಮ್ಮ ಪೇರೆಂಟ್ಸ್ಗೂ ಹೇಳ್ತೀರಾ, ನಿಮ್ಮ ಚಿಕ್ಕವ್ರಿಗೂ ಹೇಳ್ತೀರಾ, ನಿಮ್ಮ ಮನೇಲಿ ಇದ್ದವ್ರಿಗೂ ಹೇಳ್ತೀರಾ, ನಿಮ್ಮ ಹಳ್ಳಿಯಲ್ಲಿದ್ದಂಥ ಜನಕ್ಕೂ ಹೇಳ್ತೀರಾ. So just I want to give the background. ಏನು ಅಂತಂತಂದರೆ, ಯಾಕೆ ಪೊಲೀಸ್ ವ್ಯವಸ್ಥೆ ಒಂದು ಏನು ಇವತ್ತಿನಂತಲ್ಲ, ಇದು ಇತಿಹಾಸದ ಗತಕಾಲದಿಂದಲೂ ಕೂಡ ಬೇರೆ ಬೇರೆ ರೀತಿಯಲ್ಲಿ ಪೊಲೀಸ್ ತನ್ನ ಕಾರ್ಯವನ್ನು ನಿರ್ವಹಿಸ್ತಾ ಇದೆ. ಸೊ ನೀವು ಸಿವಿಲೈಸೇಷನ್ಸ್ಗಳನ್ನ ಓದಿರ್ಬೋದು, ಇಂಡಸ್ ಸಿವಿಲೈಸೇಷನ್ ಆಗಿರ್ಬೋದು ಅಥವಾ ರೋಮ್ ಸಿವಿಲೈಸೇಷನ್ ಆಗಿರ್ಬೋದು, ಎಲ್ಲ ಸಿವಿಲೈಸೇಷನ್ಸ್ಗಳನ್ನು ಕೂಡ it was in the form of army. ತನ್ನದೇ ಆದಂಥ ಕ್ಷೇತ್ರವನ್ನು, ತನ್ನದೇ ಆದಂಥ ವ್ಯಾಪ್ತಿಯನ್ನು ಏನು ಸೆಕ್ಯೂರ್ಡ್ ಮಾಡ್ಕೊಳ್ಳೋದಕ್ಕೆ ಇದ್ದಂಥ ಒಂದು ವ್ಯವಸ್ಥೆ. ಬರೀ ಇದು ಬದುಕೋದಕ್ಕೆ ಅಥವಾ ರೈಟ್ ಟು ಲೈಫ್ ಅಥವಾ ಅದಕ್ಕಂತ ಇದ್ದಂಥದ್ದಲ್ಲ, ಅಲ್ಲಿ ನಡೀತಾ ಇರುವಂಥ ಜನರ ಕಲ್ಚರ್ ಆಗಿರ್ಬೋದು, ಅವರ ವ್ಯಾಪಾರ ಆಗಿರ್ಬೋದು, ಸಂಸ್ಕೃತಿ ಆಗಿರ್ಬೋದು, ಅದನ್ನೆಲ್ಲ ಪ್ರೊಟೆಕ್ಷನ್ ಮಾಡುವಂಥದ್ದು ರೀತಿಯಲ್ಲಿ ಇತ್ತು. ಅದೇ ರೀತಿ ನೀವು ಸಾಕಷ್ಟು ಇತಿಹಾಸದಲ್ಲಿ, ಭಾರತದ ಇತಿಹಾಸದಲ್ಲಿ ಓದ್ತೀರ, ಚಕ್ರವರ್ತಿಗಳನ್ನು ನೋಡ್ತೀರ, ರಾಜ ಮಹಾರಾಜರುಗಳನ್ನ ನೋಡ್ತೀರ. ಅವರದೇ ಆದಂಥ ಒಂದು ಸೈನ್ಯವನ್ನು ಇಟ್ಟುಕೊಂಡು ಅವರದೇ ಆದಂಥ ಒಂದು ಏರಿಯಾವನ್ನು, ಕಲ್ಚರನ್ನು, ಟ್ರೇಡನ್ನು, ಪ್ರತಿಯೊಂದನ್ನು ಸಂರಕ್ಷಣೆಯನ್ನು ಮಾಡ್ಕೋತಾ ಇದ್ರು. ಅದೇ ಬ್ರಿಟಿಷರು ಬಂದರು. ಬ್ರಿಟಿಷರು ಬಂದರೆ ಏನು ಮಾಡಿದರು? ಅವ್ರದ್ದು ಉದ್ದೇಶ ಪೊಲೀಸಿಂಗ್ ಸಿಸ್ಟಮ್ ಏನು ಅಂತಂದರೆ to have a control over the law and order. ಅಂದರೆ ರೆವಿನ್ಯೂ ಕಲೆಕ್ಷನ್ನು ಅವ್ರದ್ದು ಮೇನ್ ಇಂಪಾರ್ಟೆಂಟ್ ಇತ್ತು. ವ್ಯಾಪಾರ, ವ್ಯವಹಾರ, ಟ್ರೇಡು ಬಹಳ ಇಂಪಾರ್ಟೆಂಟ್ ಇತ್ತು. So it is a more of a controlling approach. When the British started, ಏನು 1861ದಲ್ಲಿ ಒಂದು ಕಾಯ್ದೆಯನ್ನು ಜಾರಿಗೆ ತರ್ತಾರೆ. So it was more towards controlling. Controlling ಅಂತಂದರೆ ಅವರ ವ್ಯಾಪಾರ ವಹಿವಾಟಿಗೆ ಯಾವುದೇ ರೀತಿಯಾದಂಥ ತೊಂದರೆಗಳು ಆಗದೇ ರೀತಿ ಅಂತಂತೇಳಿ. ಈಗ 1861 ದಾಟಿ ನಾವು ಎಲ್ಲಿ ಬಂದಿದ್ದೀವಿ? 2025, ಸುಮಾರು 160, 160, 165 ವರ್ಷಗಳ ಒಂದು ಗ್ಯಾಪ್ ಇದೆ. ಆಗಿನ ಕಾಲಮಾನಕ್ಕೆ ಏನು ಅವಶ್ಯಕತೆ ಇತ್ತು ಅದು ಅವಾಗ ಸರಿ ಇತ್ತು. ಬಟ್ ಇವತ್ತಿನ ಕಾಲಮಾನದಲ್ಲಿ ಈ ಎಲ್ಲವನ್ನ ಓದಿದಾಗ, yes, security is required, force is required, but ಅವರ ಜವಾಬ್ದಾರಿ ಮತ್ತು ಬೇರೆ ಬೇರೆ ರೀತಿಯಲ್ಲಿ ಬೇರೆ ಬೇರೆ ಸಂದರ್ಭಕ್ಕೆ ಬದಲಾವಣೆ ಆಗ್ತಾ ಹೋಗಿದೆ. ಅದೇ ರೀತಿ ಇವತ್ತಿನ ದಿನಮಾನಗಳಲ್ಲಿ, ಒಂದು ಆಧುನಿಕ ಕಾಲದಲ್ಲಿ, 21ನೇ ಶತಮಾನದಲ್ಲಿ ಪೊಲೀಸಿಂಗ್ ಅಂದರೆ ಬರೇ ಕಾನೂನು ಸುವ್ಯವಸ್ಥೆ ಅಷ್ಟೇ ಅಲ್ಲ, it is A ಏನು modern day requirement, community policing ಅಂದರೆ ಸಾರ್ವಜನಿಕರ ಜೊತೆಗೆ ಪೊಲೀಸ್ ಇಲಾಖೆ ಅಂತಂತ ಹೇಳಿ. ಯಾಕಂದರೆ ನಮ್ಮದು ಭಾರತ ಎಂಥ ದೇಶ? ಇದು ಒಂದು ಅತಿ ದೊಡ್ಡದಾದಂಥ ದೇಶ, ಸುಮಾರು 141 ಕೋಟಿ ಜನ ಇರುವಂತಹ ದೇಶ. ಎಷ್ಟು ರಾಜ್ಯಗಳಿವೆ, ಎಷ್ಟು ಜಿಲ್ಲೆಗಳಿವೆ, ಎಷ್ಟು ಭಾಷೆಗಳಿವೆ, ಎಷ್ಟು ಧರ್ಮಗಳಿವೆ. ಸೊ ಅವರವರ ಆಚರಣೆಗಳು ಹೇಗಿದೆ, ಅವರವರ ವೇಷಭೂಷಣಗಳು ಹೇಗಿವೆ, ಇವೆಲ್ಲ ಬೇರೆ ಬೇರೆ ಒಂದು ಕಾಂಪ್ಲೆಕ್ಸ್ ಸಿಸ್ಟಮ್ ಇದೆ. ಈ ಕಾಂಪ್ಲೆಕ್ಸ್ ಸಿಸ್ಟಮ್ಮಿಗೆ 141 ಕೋಟಿ ಪಾಪ್ಯುಲೇಷನ್ ಜನಕ್ಕೆ, ಇಷ್ಟೊಂದು ಕಾಂಪ್ಲೆಕ್ಸಿಟಿ ಇರುವಂತಹ ಒಂದು ಸಮಾಜಕ್ಕೆ, ಒಂದು ದೇಶಕ್ಕೆ the need of the hour is community policing. So ಆ ಹಿನ್ನೆಲೆಯಲ್ಲಿ ಈ ಕಾರ್ಯಕ್ರಮ ಏನಿದೆ, ಇವಾಗ ಮನೆ ಮನೆ ಪೊಲೀಸಿಂಗು ಪ್ರಾರಂಭ ಆಗ್ತಾ ಇದೆ. ಸೊ ನೀವು ಈ ಕಮ್ಯುನಿಟಿ ಪೊಲೀಸಿಂಗ್ ಮಾಡರ್ನ್ ಡೇದಲ್ಲಿ ನೀವು ನೋಡಿದಾಗ, just I want to give the background. ಇದು ಸ್ಟಾರ್ಟೆಡ್ ಇನ್ 1829, ಲಂಡನ್ ಪೊಲೀಸ್ದಲ್ಲಿ ಸ್ಟಾರ್ಟ್ ಆಗುತ್ತೆ. ನಂತರ 1960 70ಸ್ದಲ್ಲಿ USAದಲ್ಲಿ ಸ್ಟಾರ್ಟ್ ಆಗುತ್ತೆ. ಭಾರತದಲ್ಲಿ ಸುಮಾರು 1990 2000ದಲ್ಲಿ ಕರ್ನಾಟಕ ಆಗಿರ್ಬೋದು, ತಮಿಳ್ನಾಡು ಆಗಿರ್ಬೋದು, ಕೇರಳ ಆಗಿರ್ಬೋದು, ಈ ಅಪ್ರೋಚನ್ನು ಮಾಡರ್ನ್ ಡೇ ಪೊಲೀಸಿಂಗ್ ಏನು ಕಮ್ಯುನಿಟಿ ಪೊಲೀಸಿಂಗ್ ಇದೆ, ಅದನ್ನು ಅಡಾಪ್ಟ್ ಮಾಡ್ಕೊಳ್ಳೋದಕ್ಕೆ ಒಂದು ಸ್ಟಾರ್ಟ್ ಮಾಡ್ತೀವಿ. ಸೊ ನೀವು ಅನ್ಕೋಬೋದು ಕಮ್ಯುನಿಟಿ ಪೊಲೀಸಿಂಗ್ ಹೇಗೆ ರೆಲಿವೆಂಟ್ ಇದೆ ಅಂತಂತ ಹೇಳಿ. ಸೊ ನಮ್ಮ ಕಾನ್ಸ್ಟಿಟ್ಯೂಷನ್ದಲ್ಲಿನೂ ಕೂಡ, ಅಂಬೇಡ್ಕರ್ ಅವರು ಬರೆದಂಥ ಸಂವಿಧಾನದಲ್ಲಿನೂ ಕೂಡ ಹಲವಾರು ಅಂಶಗಳಿದೆ. Article 14, equality before law. Article 21, right to life. ಅದೇ ರೀತಿ Directive Principles of State Policy ಅಂತ ಇದೆ. ಅದೇ ರೀತಿ ಫಂಡಮೆಂಟಲ್ ಡ್ಯೂಟೀಸ್ ಇದೆ. ಇವುಗಳನ್ನು ನೀವೆಲ್ಲ ನೋಡಿದಾಗಲೂ ಇಲ್ಲಿ ಜನರ ಸಹಭಾಗಿತ್ವ ಇದೆ. ಕಾನ್ಸ್ಟಿಟ್ಯೂಷನನ್ನು ಪ್ರೊಟೆಕ್ಟ್ ಮಾಡೋದು, ಕಾನ್ಸ್ಟಿಟ್ಯೂಷನ್ನ ಇಂಪ್ಲಿಮೆಂಟ್ ಮಾಡೋದು ಕೂಡ ಪೊಲೀಸರ ಒಂದು ಕರ್ತವ್ಯ.
ಈ ಎಲ್ಲ ಸಂವಿಧಾನದಲ್ಲಿ ಇರುವಂತಹ ಎಲ್ಲ ಅಂಶಗಳನ್ನು ನೀವು ಅಧ್ಯಯನ ಮಾಡಿದಾಗ ಅದರ ಪ್ರಿನ್ಸಿಪಲ್ಸ್ಗಳನ್ನು, ಅದರ ತತ್ವಗಳನ್ನು ನಾವು ಇಂಪ್ಲಿಮೆಂಟ್ ಮಾಡಬೇಕಂತಂದರೆ ಸಾರ್ವಜನಿಕರ ಸಹಭಾಗಿತ್ವ ಬಹಳ ಪ್ರಾಮುಖ್ಯತೆಯನ್ನು ಪಡೆದಿದೆ. ಆ ಹಿನ್ನೆಲೆಯಲ್ಲಿ ಇವತ್ತಿನ ಏನು ಈ ಕಾರ್ಯಕ್ರಮಗಳಿದ್ದಾವೆ, ಒಂದು ಇತಿಹಾಸನೂ ಇದೆ, ಇದಕ್ಕೆ ಅವಶ್ಯಕತೆಯೂ ಇದೆ ನಮ್ಮ ಭಾರತ ದೇಶದ ಒಂದು ಸಂದರ್ಭದಲ್ಲಿ. ಮತ್ತು ಇದಕ್ಕೆ ತನ್ನದೇ ಆದಂಥ ಒಂದು ಕಾನ್ಸ್ಟಿಟ್ಯೂಷನನ್ನು ಕೂಡ ಒಂದು ಬೆಂಬಲ ಆಗಿರ್ಬೋದು ಅಥವಾ ಕಾನ್ಸ್ಟಿಟ್ಯೂಷನಲ್ಲಿ ಇರುವಂತಹ ಅಂಶಗಳನ್ನು ಕೂಡ ಇದರಲ್ಲಿ ರಿಫ್ಲೆಕ್ಟ್ ಆಗುತ್ತೆ. ನೀವು ಅನ್ಕೋಬೋದು ಯೂತ್ ಹೇಗೆ ಡಿಫ್ರೆನ್ಸ್ ಮಾಡ್ತೀರ ಅಂತ ನಾನು ಸ್ಟಾರ್ಟಿಂಗಲ್ಲೇ ಹೇಳ್ತಾ ಇದ್ದೆ. You are the ಏನಂತಂತಂದರೆ the force behind the Indian development, Indian growth story in future. ಈಗ ಯಾಕೆ ಅಂತಂದರೆ ನೀವು ನಿಮ್ಮಲ್ಲಿರುವಂಥ ಎನರ್ಜಿ ಆಗಿರ್ಬೋದು ಅಥವಾ ನಿಮ್ಮಲ್ಲಿರುವಂತಹ ಒಂದು ಪೊಟೆನ್ಷಿಯಲ್ ಆಗಿರ್ಬೋದು, ಈ ದೇಶವನ್ನು ಅಭಿವೃದ್ಧಿ ಪಥದತ್ತ ಸಾಗಿಸುವಂಥ ಒಂದು ಶಕ್ತಿ ಕೂಡ ಇದೆ. ಆ ಹಿನ್ನೆಲೆಯಲ್ಲಿ ಈಗೇನು ನೀವು ವಿದ್ಯಾರ್ಥಿಗಳಿದ್ದೀರಾ, so the involvement yourself, your involvement in day to day policing. Policing ಅಂದರೆ ಬರೀ ಇದು ಒಂದೇ ಇರಲ್ಲ, ಏನೋ ಅವ್ರು ಪೊಲೀಸರು ಮಾಡುವಂಥ ಕೆಲಸ ಕರ್ತವ್ಯಗಳಂತ ಅಷ್ಟೇ ಅಲ್ಲ. ಬರುವಂಥ ಸುದ್ದಿಗಳ ವಿಶ್ಲೇಷಣೆ ಆಗಿರ್ಬೋದು, ಬರುವಂತಹ ಸೈಬರ್ ಕ್ರೈಮ್ಸ್ಗಳಾಗಿರ್ಬೋದು, ಮಕ್ಕಳಿಗೆ ಸಂಬಂಧಪಟ್ಟಂಥ ಕಾನೂನುಗಳಾಗಿರ್ಬೋದು, ಮಹಿಳೆಯರಿಗೆ ಸಂಬಂಧಪಟ್ಟಂಥ ಕಾನೂನುಗಳಾಗಿರ್ಬೋದು, ಮಾದಕ ವ್ಯಸನಗಳ ಬಗ್ಗೆ ಆಗಿರ್ಬೋದು, ಸುದ್ದಿ ಸಮಾಚಾರಗಳ ಬಗ್ಗೆ ಆಗಿರ್ಬೋದು, ದೇಶದ ಆಗು ಹೋಗುಗಳ ಬಗ್ಗೆ ಆಗಿರ್ಬೋದು, ಅದನ್ನು ಚರ್ಚಿಸುವಂಥ ಒಂದು ವಿವೇಚನಾ ಶಕ್ತಿ ನಿಮ್ಮಲ್ಲಿ ಇದೆ. ಅದೇ ರೀತಿ ಕೂಡ ತಮ್ಮ ಫೀಡ್ಬ್ಯಾಕನ್ನು ಕೊಡೋದಕ್ಕೂ ಕೂಡ ಪೊಲೀಸ್ ಇಲಾಖೆಗೆ ತಮ್ಮ ವ್ಯಾಲ್ಯೂಯಬಲ್ ಫೀಡ್ಬ್ಯಾಕನ್ನು ಕೊಡೋದಕ್ಕೂ ಕೂಡ ತಾವು ಇದ್ದೀರಾ. ಇವತ್ತು ನಾವು ಮಾಧ್ಯಮದವ್ರನ್ನೂ ಕರೆದಿದ್ದೀವಿ. ಯಾಕಂತಂದರೆ media is the fourth pillar of democracy ಅಂತ ನಾವು ಹೇಳ್ತೀವಿ. ಯಾಕೆ ಮೀಡಿಯಾ ಯಾವ ರೀತಿ ರೋಲ್ ಪ್ಲೇ ಆಗುತ್ತೆ ಅಂತಂದರೆ they can create the perception. The perception matters a lot. ಒಂದು ನೆಗೆಟಿವ್ ಸ್ಟೋರಿನ ನೀವು 10 ದಿನ ಓಡಿಸಿ ಅದು ಪರ್ಸೆಪ್ಷನ್ ನೆಗೆಟಿವ್ ಆಗಿರುತ್ತೆ. ಪೊಲೀಸಿಂಗ್ is ಏನು ಅಂತಂದರೆ it is double edged sword ಇದ್ದಾಗೆ. ಅಂದರೆ ನಾವು ಸಾಕಷ್ಟು ಒಳ್ಳೆ ಕೆಲಸಗಳನ್ನ ಮಾಡ್ತಾ ಇರುತ್ತೆ. ಯಾಕಂತಂದರೆ ನಾವು ಎದ್ರ ಜೊತೆ ಡೀಲ್ ಮಾಡ್ತೀವಿ ಪೊಲೀಸಿಂಗ್ದಲ್ಲಿ ಅಂತಂದರೆ ಸಮಾಜದಲ್ಲಿರುವಂಥ ಫ್ಲಕ್ಚುಯೇಷನ್ಸ್ಗಳ ಜೊತೆಗೆ. ನಾನು ಉದಾಹರಣೆ ಕೊಡ್ತೇನೆ. ಒಬ್ಬ ಡಾಕ್ಟರು, ನೀವು ವ್ಯಕ್ತಿ ಹುಟ್ಟಿದಾದ್ಮೇಲೆ, ಒಂದು ಮಗು ಹುಟ್ಟಿದಾದ್ಮೇಲೆ ನೀವು ವ್ಯಾಕ್ಸಿನ್ಸ್ಗಳನ್ನು ಕೊಡ್ತೀರ ಮಗುವಿಗೆ. ಯಾಕೆ ಕೊಡ್ತೀರಾ ವ್ಯಾಕ್ಸಿನ್ಸ್ಗಳನ್ನು? ಯಾವುದೇ ರೀತಿಯಾದಂಥ ರೋಗ ರುಜಿನಗಳು ಬರಬಾರ್ದು, ಇನ್ಫೆಕ್ಷನ್ ಬರಬಾರ್ದು ಅಂತಂತೇಳಿ ಡಾಕ್ಟರ್ ನಿಮಗೆಲ್ಲ ವ್ಯಾಕ್ಸಿನ್ ಕೊಟ್ಟಿರ್ತಾರೆ. ಆದರೂ ಕೂಡ ಇವತ್ತಿಗೂ ನಿಮಗೆ ಜ್ವರ ಬರುತ್ತೆ, ನೆಗಡಿ ಬರುತ್ತೆ, ಕೆಮ್ಮು ಬರುತ್ತೆ, ಮೈಕೈ ನೋವು ಬರುತ್ತೆ, ಎಲ್ಲ ಬರುತ್ತೆ. ಹಾಗಿದ್ರೆ ಡಾಕ್ಟರ್ ಕೊಟ್ಟಿದ್ದ ಇಂಜೆಕ್ಷನ್ ಏನು ಸರಿ ಇಲ್ಲ ಅಂದರೆ ನಿಮಗೆ ಆರೋಗ್ಯ ಇವತ್ತು ಸರಿ ಇಲ್ಲ ಅಂದರೆ ಅದಕ್ಕೆ ಡಾಕ್ಟರ್ನೇ ಹೊಣೆನಾ? ಆಯಿತು, ದೇವರು 100 ವರ್ಷ ಆಯಸ್ ಕೊಟ್ಟಿದ್ದಾನೆ, ಎಲ್ಲರೂ 100 ವರ್ಷ ಬದುಕ್ತಾ ಇದ್ದಾರಾ? ಇಲ್ಲ. ಹಾಗಿದ್ರೆ ಡಾಕ್ಟರ್ ತಪ್ಪ, ದೇವ್ರದ್ದು ತಪ್ಪ?
ಸೊ ಅದೇ ರೀತಿ ಸಮಾಜದಲ್ಲಿ ಪೊಲೀಸರ ಕೆಲಸ ಏನು ಅಂತಂದರೆ ಸಮಾಜದ ಸ್ವಾಸ್ಥ್ಯವನ್ನು ಕಾಪಾಡುವಂಥ ಒಂದು ಕೆಲಸ ಪೊಲೀಸರದ ಕೆಲಸ ಇರುತ್ತೆ. ಸಮಾಜದಲ್ಲಿ ಹೆಚ್ಚು ಕಡಿಮೆಗಳಾಗ್ತಾ ಇರ್ತವೆ, ಇಕ್ವಿಲಿಬ್ರಿಯಮ್ ಡಿಸ್ಟರ್ಬ್ ಆಗ್ತಾ ಇರುತ್ತೆ, ಕಮ್ಯುನಲ್ ಹಾರ್ಮೋನಿ ಡಿಸ್ಟರ್ಬ್ ಆಗ್ತಾ ಇರುತ್ತೆ, ಕ್ರೈಮ್ ರೇಟ್ ಹೆಚ್ಚು ಕಡಿಮೆ ಆಗ್ತಾ ಇರುತ್ತೆ. ಸೊ ಇವುಗಳನ್ನು ಸಮಾಜದ ಸ್ವಾಸ್ಥ್ಯವನ್ನು ಕಾಪಾಡುವಂಥದ್ದು ಪೊಲೀಸರ ಒಂದು ಕರ್ತವ್ಯ ಆಗಿದೆ. ಸಮಾಜದ ಸ್ವಾಸ್ಥ್ಯವನ್ನು ಕಾಪಾಡಬೇಕು ಅಂದರೆ ಸಮಾಜದಲ್ಲಿ ಇರುವಂಥವ್ರು ಯಾರು? ಸಾರ್ವಜನಿಕರು. ಸೊ we also, ನಾವು ಕೂಡ ಎಲ್ಲಿಂದ ಬಂದಿದ್ದೀವಿ? ನಾವು ಹೊರಗಡೆಯಿಂದ ಬಂದಿಲ್ಲ, ನಾವು ನಿಮ್ಮಲ್ಲಿಂದನೇ ಒಬ್ಬರಾಗಿ ಬಂದಿದ್ದೀವಿ. ಸೊ ಹಾಗಾಗಿ ಡಾಕ್ಟ್ರ್ ಯಾವ ರೀತಿ ನಿಮಗೆ ಟ್ರೀಟ್ಮೆಂಟ್ ಮಾಡಿ ಕಡಿಮೆ ಮಾಡ್ತಾನೆ, ಮತ್ತೆ ರೋಗ ರುಜಿನಗಳು ಬರ್ತವೆ, ಮತ್ತೆ ಡಾಕ್ಟರ್ ಟ್ರೀಟ್ಮೆಂಟ್ ಕೊಡ್ತಾ ಇರ್ತಾನೆ, ಅದೇ ರೀತಿಯೂ ಕೂಡ ಪೊಲೀಸ್ ಇಲಾಖೆ ಸಮಾಜದಲ್ಲಿ ಆಗುವಂಥ ಆಗು ಹೋಗುಗಳನ್ನು ಆಯಾ ಸಂದರ್ಭಕ್ಕೆ, ಸನ್ನಿವೇಶಕ್ಕೆ, ಘಟನೆಗೆ ತಕ್ಕಂತೆ ಸರಿಯಾದಂಥ ಒಂದು ಚಿಕಿತ್ಸೆಯನ್ನು ಕೊಟ್ಟಿರುತ್ತೆ. ಅದೇ ರೀತಿ ಮುಂದೆ ಅದು ಆಗಲ್ಲ ಅಂತಲ್ಲ, ಆಗ್ತಾ ಇರ್ತವೆ, ಪೊಲೀಸ್ ಇಲಾಖೆ ಆ್ಯಕ್ಟ್ ಮಾಡ್ತಾನೆ ಇರುತ್ತೆ. ಸೊ ಹಾಗಾಗಿ ನಮ್ಮ ನಿಮ್ಮ ಸಂಬಂಧ ಏನಿದೆ ಅಂತಂತಂದರೆ ಇದು ಬಿಡಲಾರದ ಒಂದು ನಂಟಿದು. ಸೊ ಹಾಗಾಗಿ ನಾವು ನಿಮ್ಮ ಜೊತೆಗೆ ಇದ್ದು, ನಿಮ್ಮಲ್ಲಿಯೇ ಒಬ್ಬರಾಗಿದ್ದು ಸಮಾಜದಲ್ಲಿರುವಂಥ ಸ್ವಾಸ್ಥ್ಯವನ್ನು ನಾವು ಕಾಪಾಡಬೇಕಾದದ್ದು ನಮ್ಮ ಕೆಲಸ ಕಾರ್ಯ ಆಗಿದೆ. ಅದೇ ರೀತಿ ಕೂಡ ಮಾಧ್ಯಮದವ್ರ ಬಗ್ಗೆ ನಾನು ಹೇಳ್ತಾ ಇದ್ದೆ. ಅಂದರೆ ಮಾಧ್ಯಮ ಯಾಕೆ ಇವತ್ತು ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡುತ್ತೆ ಅಂತಂತಂದರೆ there involvement. ಯಾಕಂತಂದರೆ ನಾನು ಸಾರ್ವಜನಿಕರನ್ನು ಮತ್ತು ಇಲಾಖೆ ಆಗಿರ್ಬೋದು, ಸಾರ್ವಜನಿಕರಾಗಿರ್ಬೋದು ಅಥವಾ ಸರ್ಕಾರ ಆಗಿರ್ಬೋದು, ಅಥವಾ ಸಾರ್ವಜನಿಕರು ಅಥವಾ ಸಮಾಜ ಆಗಿರ್ಬೋದು, ಆಗು ಹೋಗುಗಳನ್ನು ಚರ್ಚೆ ಮಾಡಿ ಅದನ್ನು ಡಿಸ್ಪ್ಲೇ ಮಾಡಿ ಅದನ್ನು ಪ್ರಿಂಟ್ ಮಾಡುವಂಥ ಶಕ್ತಿ ಯಾರಿಗಿದೆ? ಮಾಧ್ಯಮಕ್ಕಿದೆ. ಸೊ ಹಾಗಾಗಿ ಮಾಧ್ಯಮನೂ ಕೂಡ ಇವತ್ತಿನ ಮಾಡರ್ನ್ ಡೇ ಪೊಲೀಸಿಂಗ್ದಲ್ಲಿ they are also part of the community policing. So ಹಾಗಾಗಿ ಅವ್ರದ್ದು ಕೂಡ ಜವಾಬ್ದಾರಿ ಇದರಲ್ಲಿ ಬಹಳ ಇದೆ. ಸೊ ಏನಿದೆ ಚಾಲೆಂಜಸ್ಸುಗಳು ಇದರಲ್ಲಿ? ಸೊ ಚಾಲೆಂಜಸ್ಗಳಿದೆ. ಯಾಕೆ ಅಂತಂದರೆ ನಾನು ಹೇಳ್ತಾ ಇದ್ದೆ ಪೊಲೀಸ್ ನಾನು ಸ್ಟ್ರೆಂತ್ ಬಗ್ಗೆ. ಯಾಕಂದರೆ ಇವತ್ತಿನ ಪಾಪ್ಯುಲೇಷನ್ಗೆ ಪೊಲೀಸ್ ಸ್ಟ್ರೆಂತ್ ಏನಿದೆ ನಾಟ್ ಮ್ಯಾಚೇಬಲ್. ಅಂದರೆ ಅವಶ್ಯಕತೆಗೆ ಎಷ್ಟು ಪೊಲೀಸ್ ಸ್ಟ್ರೆಂತ್ ಇರಬೇಕು ಅದು ಕಡಿಮೆ ಇದೆ. ಹಾಗಾಗಿ you will become ear and eyes of police. ನೀವು ನಮ್ಮ ಕಿವಿ ಮತ್ತು ಕಣ್ಣಾಗಿ ನೀವಿರ್ತೀರ ಸಮಾಜದಲ್ಲಿ. ಯಾಕಂದರೆ ನನ್ನ ಜಿಲ್ಲೆಯಲ್ಲಿ 1300 ಜನ ಸಿವಿಲ್ ಪೊಲೀಸ್ ಇದೆ, ಪಾಪ್ಯುಲೇಷನ್ನು ಸುಮಾರು 25 ಲಕ್ಷ ಜನ ಇದೆ, 700 ಹಳ್ಳಿ ಇದೆ. ಪ್ರತಿಯೊಬ್ಬನಿಗೂ ಪ್ರತಿಯೊಬ್ಬ ಮನೆಗೂ ಪೊಲೀಸ್ ಕೊಡೋಕ್ಕೆ ಸಾಧ್ಯ ಇದೆಯಾ? ಇಲ್ಲ. But you can act as a police. ಯಾವ ರೀತಿ? ಪೊಲೀಸರಿಗೆ ಮಾಹಿತಿದಾರನಾಗಿ, ಪೊಲೀಸರ ಕಣ್ಣಾಗಿ, ಪೊಲೀಸರಿಗೆ ಸಾಕ್ಷಿಯಾಗಿ, ಪೊಲೀಸರಿಗೆ ಬೆನ್ನಿಗೆ ಬೆನ್ನು ಕೊಟ್ಟು ಹೆಗಲಿಗೆ ಹೆಗಲು ಕೊಟ್ಟು ಜವಾಬ್ದಾರಿಯನ್ನು ಮಾಡೋದ್ರಲ್ಲಿ. ಸೊ ಸಾಕಷ್ಟು ಸರಿ ನಾವು ಬಂದೋಬಸ್ತ್ ಮಾಡ್ತಾ ಇರ್ತೀವಿ ಹಬ್ಬ ಹರಿದಿನಗಳಲ್ಲಿ, ನೀವೇ ವ್ಯಾಲಂಟಿಯರ್ಸ್ ಆಗಿ ಬರ್ತಾ ಇರ್ತೀರಾ. ಸೊ ಲಕ್ಷಾನುಗಟ್ಟಲೆ ಜನ ಸೇರಿದಾಗ 1000 ಪೊಲೀಸರು ಏನು ಮಾಡೋಕ್ಕಾಗುತ್ತೆ? ಸೊ ಹಾಗಾಗಿ your involvement, your participation in our day to day work is very much essential. So ನಾವು ನೀವು ಕೈ ಜೋಡಿಸಿದಾಗ ಏನಾಗುತ್ತೆ ಅಂತಂದರೆ ಒಂದು ಸಮಾಜದಲ್ಲಿ, ಒಂದು ಊರಲ್ಲಿ ಒಂದು ಸ್ವಾಸ್ಥ್ಯವನ್ನು ಕಾಪಾಡೋದ್ರಲ್ಲಿ ನಾವು ಯಶಸ್ವಿ ಆಗ್ತೀವಿ. ಆ ಹಿನ್ನೆಲೆಯಲ್ಲಿ ಇವತ್ತಿನ ಆಧುನಿಕ ಕಾಲದಲ್ಲಿ ಸಾರ್ವಜನಿಕರ ಸಹಭಾಗಿತ್ವ ಇನ್ನು ಪೊಲೀಸ್ ಇಲಾಖೆಯಲ್ಲಿ ಬಹಳ ಅವಶ್ಯಕತೆ ಇದೆ.
So ಅದಕ್ಕೆ ಏನು ಅಂತಂದರೆ, ಈ ಪೊಲೀಸ್ ಇಲಾಖೆ ಹೇಗೆ ಯಾವ ರೀತಿ ಕೆಲಸ ಇದೆ ಅನ್ನೋದನ್ನಂತಂತಂದರೆ, ಒಂದು ಈ ಧೈರ್ಯ ಮತ್ತು ತ್ಯಾಗ. ಸೊ ಧೈರ್ಯ ಮತ್ತು ತ್ಯಾಗ ಈ ಪೊಲೀಸ್ ಇಲಾಖೆಯ ಒಂದು ಸಿಂಬಲೈಸಸ್, ಅಂದರೆ ಸಿಂಬಲ್ ಆಗಿ ಇದೆ. ಯಾಕೆ ಅಂತಂದರೆ ಇವೆರಡು ಇಲ್ಲ ಅಂತಂತಂದರೆ, ಒಂದು ಧೈರ್ಯ ಮತ್ತು ಒಂದು ತ್ಯಾಗ, ಇವೆರಡು ಇಲ್ಲ ಅಂತಂತಂದರೆ ಪೊಲೀಸಿಂಗ್ ಮಾಡೋದು ಕಷ್ಟ. ನೀವು ಯಾವುದೇ ಒಬ್ಬ ವ್ಯಕ್ತಿ ನೋಡಿ, ಒಬ್ಬ ಪೊಲೀಸು ಒಂದು ಜಾಗದಲ್ಲಿ ಒಂದು 4-5 ವರ್ಷ ಕೆಲಸ ಮಾಡಿದರೆ over a period of an time ಒಂದೊಂದು 50% ಜನ ಫ್ರೆಂಡ್ಸ್ ಆಗಿರ್ತಾರೆ, 50% ಜನ ಏನಾಗಿರ್ತಾರೆ. ಸೊ ಯಾಕೆ ಅಂತಂದರೆ ನಾವು ತಗೊಳ್ಳುವಂಥ ನಿರ್ಧಾರ ಆಗಿರುತ್ತೆ. ನಾವೆಲ್ಲರನ್ನೂ ಖುಷಿ ಪಡ್ಸೋಕ್ಕಾಗಲ್ಲ. ನಾವು ತಗೊಳ್ಳುವಂಥ ನಿರ್ಧಾರ ಕೆಲವೊಬ್ಬರಿಗೆ ಇಷ್ಟ ಆಗುತ್ತೆ, ಕೆಲವೊಬ್ಬರಿಗೆ ಇಷ್ಟ ಆಗಲ್ಲ. ನಾವು ಯಾರ ಅಡಿಯಲ್ಲಿ ಕೆಲಸ ಮಾಡ್ತಾ ಇರ್ತೀವಿ, ಒಂದು ಸಂವಿಧಾನದ ಅಡಿಯಲ್ಲಿ, ಒಂದು ಕಾನೂನಿನ ಅಡಿಯಲ್ಲಿ ಕೆಲಸ ಮಾಡ್ತಾ ಇರ್ತೀವಿ. ಸೊ ಆ ಹಿನ್ನೆಲೆಯಲ್ಲಿ ಇವತ್ತಿನ ಏನು the purpose ನಿಮಗೆ ನಾನು ಏನು ಹೇಳಿದ್ದೀನಿ. ಸೊ ಇವತ್ತು ಆ ಮನೆ ಮನೆ ಪೊಲೀಸಿಗೆ ಏನೆಲ್ಲ ಕೆಲಸ ಕಾರ್ಯಗಳನ್ನ ನಾವು ಮಾಡ್ತೀವಿ ಅಂತಂತೇಳಿ ಮಾನ್ಯ IGP ಸಾಹೇಬರು ಇದನ್ನೊಂದು ಪ್ಯಾಂಪ್ಲೆಟನ್ನು ಬಿಡುಗಡೆ ಮಾಡ್ತಾರೆ. ಅದನ್ನು ಕೂಡ ನಿಮಗೆ ಕೊಡಲಾಗುತ್ತೆ. ಸೊ ಪೊಲೀಸರು ಇದನ್ನು ಮನೆ ಮನೆಗೆ ಬಂದು ಇಡೀ ಜಿಲ್ಲೆಯಲ್ಲಿ ಪ್ರತಿಯೊಂದು ಮನೆಗೂ ಒಂದು ತಲುಪಿಸುವಂಥ ಕೆಲಸ ಕಾರ್ಯಗಳನ್ನು ಮಾಡ್ತಾರೆ. ಇದರಲ್ಲಿ ಏನು, ಇದರ ಪರ್ಪಸ್ ಏನು, ಯಾವ ರೀತಿ ಡಿಸೈನ್ ಇದೆ, ಪೊಲೀಸರು ಒಂದು ಪೊಲೀಸರಿಗೆ ಏನು ನಾನು ಹೇಳ್ಬೇಕಂತಂದರೆ ಆಡು ಮುಟ್ಟದ ಸೊಪ್ಪಿಲ್ಲ ಅಂತಂತ ಹೇಳ್ತಾರೆ, ಆಡು ತಿನ್ನದೇ ಇರುವಂಥ ಸೊಪ್ಪಿಲ್ಲ ಅಂತಂತೇಳಿ. ಪೊಲೀಸ್ ಇಲಾಖೆಗೆ ಗೊತ್ತಿಲ್ಲದ ಕೆಲಸ ಇಲ್ಲ. ಸೊ ಎಲ್ಲ ಇದೆ ಇದರಲ್ಲಿ. So everything is there, ಹೌದಾ? ಇದು ಇಲ್ಲ ಅನ್ನೋ ಹಾಗಿಲ್ಲ. ಸಮಾಜದ ಅದೇ ಹೇಳಿದೆ ನಾನು, ಸಮಾಜದ ಸ್ವಾಸ್ಥ್ಯ ಜೊತೆಗೆ ಹೋರಾಡ್ತಾ ಇದ್ದೀವಿ ಅಂದರೆ, ಸಮಾಜದ ಸ್ವಾಸ್ಥ್ಯ ಜೊತೆಗೆ ನಾವು ಕೆಲಸ ಮಾಡ್ತಾ ಇದ್ದೀವಿ ಅಂದರೆ ಸಮಾಜದಲ್ಲಿ ಆಗುವಂಥ ಪ್ರತಿಯೊಂದೂ ಅಂಶ ಕೂಡ ಇದರಲ್ಲಿ ಬರ್ತಾ ಇದೆ. ಬಟ್ ಎಷ್ಟರ ಮಟ್ಟಿಗೆ ನಾವು ಅದಕ್ಕೆ ರೆಸ್ಪಾನ್ಸ್ ಮಾಡೋಕ್ಕಾಗುತ್ತೆ, ನಮ್ಮ ಅಧಿಕಾರದ ಪರಿಮಿತಿಯಲ್ಲಿ, ಅಧಿಕಾರದ ಲಿಮಿಟೇಷನ್ಸ್ಗಳಲ್ಲಿ ಯಾವುದಕ್ಕೆ ಎಷ್ಟು, ಯಾವ ಹಂತದಲ್ಲಿ ನಾವು ಅದಕ್ಕೆ ರೆಸ್ಪಾಂಡ್ ಮಾಡೋಕ್ಕಾಗುತ್ತೆ ಅನ್ನೋದನ್ನು ಕೂಡ ಇದರಲ್ಲಿ ಕೊಡಲಾಗಿದೆ. ಸೊ ಇದರಿಂದ ಯಾವ್ಯಾವ ರೀತಿಯ ಅನುಕೂಲಗಳು ನಿಮಗೆ ಆಗುತ್ತೆ, ಪೊಲೀಸ್ ಇಲಾಖೆಗೆ ಆಗುವಂಥ ಎಲ್ಲ ಅಂಶಗಳನ್ನು ಕೊಟ್ಟಿದ್ದೀವಿ. ಅದೇ ರೀತಿ ಕೂಡ ಸಾರ್ವಜನಿಕರ ಸೇವೆಗೋಸ್ಕರ ಸರ್ಕಾರದಿಂದ ರಚಿತವಾಗಿರುವಂಥ ಎಲ್ಲ ಏನು ಸಹಾಯವಾಣಿಗಳ ವಿವರಣೆಯೂ ಇದೆ. ಸೊ ಹೀಗಾಗಿ ಈ ಸರ್ಕಾರದ ಒಂದು ವಿನೂತನ ಕಾರ್ಯಕ್ರಮ, so the need of the hour is the community policing. So ಆ ಹಿನ್ನೆಲೆಯಲ್ಲಿ ಇವತ್ತಿನ ದಿನ ನಾವು ವಿಜಯಪುರ ಜಿಲ್ಲೆಯಲ್ಲಿ ಅಫಿಷಿಯಲ್ ಆಗಿ ಇವತ್ತು ನಾವು ಇದನ್ನು ಲಾಂಚ್ ಮಾಡ್ತಾ ಇದ್ದೀವಿ. ಮಾನ್ಯ ಗೃಹ ಸಚಿವರು ಈಗಾಗಲೇ ಬೆಂಗಳೂರಲ್ಲಿ ಸುಮಾರು ಒಂದು ವಾರದ ಹಿಂದೆ ಲಾಂಚ್ ಮಾಡಿದ್ದಾರೆ. ಈಗಾಗಲೇ ನಮ್ಮ ಹಳ್ಳಿಗಳಲ್ಲಿ ನಮ್ಮ ಪೊಲೀಸರು, ಬೀಟ್ ಪೊಲೀಸರು ಈಗಾಗಲೇ ಈ ಕಾರ್ಯಕ್ರಮವನ್ನು ಪ್ರಚುರಪಡಿಸ್ತಾ ಇದ್ದಾರೆ. ಇವತ್ತು ನಾವು ಜಿಲ್ಲಾ ಪೊಲೀಸರು ನಿಮ್ಮ ಮುಂದೆ ಬಂದು ಈ ವಿನೂತನವಾದಂಥ ಒಂದು ಪ್ರಯೋಗವನ್ನು, ಕಾರ್ಯಕ್ರಮವನ್ನು ಮುಂದಿಡ್ತಾ ಇದ್ದೀವಿ. The request ಏನು ಅಂತಂತಂದರೆ, please participate in it. So and we will work together for the better future. Thank you very much.